ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಪಾಕ್ನೇನು ನಿಂಬಿಕೆ ಉಪ್ಪಿನಕಾಯಿ ಮಾಡೀನಿ. ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ 18ರಿಂದ 20 ನಿಂಬೆಹಣ್ಣು ತೊಗೊಂಡೀನಿ ರೀ. ಅದು ಒಂದು ನಿಂಬೆಹಣ್ಣದಾಗ 8 ಹೋಳು ಮಾಡಿ ಹೆಚ್ಚಿಟ್ಕೊಂಡಿನಿ. ಈಗ ಅವು ಹೆಚ್ಚಿಟ್ಕೊಂಡಿದ್ದೆಲ್ಲ ಒಂದು ಬೋಗೋಣಿ ಒಳಗೆ ಹಾಕೊಂಡೀನಿ ರೀ. ಹಾಕ್ಕೊಂಡು ಅದಕ್ಕೆ 1 ಕಿಲೋದಷ್ಟು ಸಕ್ಕರೆ ಹಾಕೀನಿ. ಯಾಕಂದ್ರೆ ನಿಂಬೆಹಣ್ಣು ಭಾಳ ಹುಳಿ ಇರ್ತಾವೆ ರೀ. ಇವು 18-20 ನಿಂಬೆಹಣ್ಣಿಗೆ 1 ಕಿಲೋದಷ್ಟು ಸಕ್ಕರೆ ಬೇಕಾಗ್ತದೆ. ಅದು 1 ಕಿಲೋದಷ್ಟು ಸಕ್ಕರೆ ಹಾಕಿ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ. ಹಾಕಿ ಅದು ಚಂದ ಗಲ್ಗಲ್ಸಿ ಮುಚ್ಚಿಟ್ಟೀನಿ. ಈಗ ಮರುದಿನ ಅದು ಎಲ್ಲ ನೀರು ಬಿಟ್ಟಿರ್ತದೆ, ಅದು ಏನದ ಕುದಿಲಿಕ್ಕೆ ಇಡ್ಬೇಕ್ರಿ. ಈಗ 2 ಉಕ್ಕು ಬರೋಷ್ಟು ಕುದಿಸ್ಬೇಕು. ಕುದಿಸಿ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು. ಅಂದ್ರೆ ನೀವು ಖಾರ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಸ್ವಲ್ಪ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬೇಕು. ನಾ ಇಲ್ಲೊಂದು 4-5 ಚಮಚ ಖಾರ ಪುಡಿ ಹಾಕೀನಿ. ಹಾಕಿ ಅದಕ್ಕೆ ಅದು ತಳಗಿಳಿಸ್ಬೇಕು. ಅದೇ ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಹಾಕ್ಬೇಕು. ಮೆಂತ್ಯ ಬೆಚ್ಚಗೆ ಮಾಡ್ಕೋಬೇಕು. ಮೆಂತ್ಯ ಬೆಚ್ಚಗೆ ಮಾಡ್ಕೊಂಬಂದು ಪೌಡ್ರ್ ಮಾಡಿ ಅದು ಉಪ್ಪಿನಕಾಯಿ ಬೊಗೋಣ್ಯಾಗೆ ಹಾಕ್ಬೇಕು ರೀ. ಹಾಕಿ ಆಮೇಲೆ ಮತ್ತೆ ಅದೇ ಬುಟ್ಟಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಅದಕ್ಕೆ ಸಾಸ್ವೆ, ಮೆಣಸು, ಹಿಂಗೆ ಇವು ಮೂರೇ ಹಾಕ್ಬೇಕು. ಮತ್ತು ಜೀರಿಗೆ ಅದು ಏನೂ ಹಾಕ್ಬಾರ್ದ್ರಿ ಅದಕ್ಕೆ. ಇವು ಮೂರು ಹಾಕಿ ಅವು ಚಟಪಟ ಅಂದ್ಕೊಳ್ಳೆ ತಾಳ್ಗಿಳಿಸ್ಬಿಡ್ಬೇಕು. ಅದು ಒಗ್ಗರಣೆ ಪೂರಾ ತಣ್ಣಗಾಗ್ಬೇಕು. ಎಣ್ಣೆ ಬೆಚ್ಚಗಿರಬಾರ್ದು ರೀ, ಅದು ಸುಡಬಾರ್ದು, ಬೆಚ್ಚಗೂ ಇರಬಾರ್ದು. ಪೂರಾ ತಣ್ಣಗಾಗಿಂದ ಆ ಬೊಗೋಣ್ಯಾನ ಉಪ್ಪಿನಕಾಯಿ ಇರ್ತಾವಲ್ಲ ಅದಕ್ಕೆ ಹಾಕಿ ಕಲಸ್ಬೇಕು. ಕಲಿಸಿ ಒಂದು ಡಬ್ಬಿ ಒಳಗೆ ಒಂದು ಸ್ವಲ್ಪ ತಳದಾಗ ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿದ್ರೆ ಕೆಡುವುದಿಲ್ಲ ಉಪ್ಪಿನಕಾಯಿ. ಆ ಉಪ್ಪಿನಕಾಯಿ ಎಲ್ಲ ಆರಿಂದ ಒಂದು ಡಬ್ಬಿ ಒಳಗೆ ತೆಗಿಬೇಕು. ತೆಗೆದು ಮ್ಯಾಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿ ಮುಚ್ಚಿಡಬೇಕು. ಡಬ್ಬಿ ಮುಚ್ಚಿ ಒಂದು ವಾರ ಆಗಿಂದ, ಒಂದು ವಾರ 15 ದಿನ ಆಗಿಂದ ತಿಂದ್ರೆ ಭಾಳ ಚಲೋ ಹತ್ತಾವ್ರಿ. ಯಾಕಂದ್ರೆ ಈಗ ನಾವು ಮಾರ್ಕೆಟ್ನಾಗ ತೊಗೊಂಡಿದ್ದು ಕೆಮಿಕಲ್ ಹಾಕಿರ್ತಾರೆ ಅದ್ರೊಳಗೆ ಕೆಡ್ಲಾರ್ದಂಗೆ. ಇವು ನಾವು ಏನೂ ಹಾಕ್ಲಾರ್ದೆ ಮಾಡಿರ್ತೀವಿ ರೀ, ಅಂದರೂ ಅದಕ್ಕೆ ಏನೂ ಆಗೋದಿಲ್ಲ. ಒಂದು ವರ್ಷ ಇಟ್ಟರು ಏನೂ ಆಗೋದಿಲ್ಲ. ಈ ಥರ ಮಾಡ್ಕೊಂಡು ನೋಡಿರಿ. ನಿಮಗೂ ಚಲೋ ಅನ್ನಿಸ್ತಂದ್ರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.